ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತ-ಪಾಕ್ ಗಡಿಯಲ್ಲಿ ಹಠಾತ್ ಬೆಳವಣಿಗೆ ಆಗಿದೆ. ಯಾವುದೇ ಕ್ಷಣದಲ್ಲಿ ಯುದ್ಧ ಶುರುವಾಗಬಹುದು ಅನ್ನೋ ಮಟ್ಟಿಗೆ ಬೆಳವಣಿಗೆಗಳಾಗ್ತಿರೋದು. ನಮ್ಮ ಸೇನೆ ಕಾರ್ಯಚಟುವಟಿಕೆ ಚುರುಕುಗೊಂಡಿದೆ. ಏನಾಗ್ತಾ ಇದೆ ಹಾಗಾದ್ರೆ? ಪಾಕಿಸ್ತಾನದಿಂದ ದೊಡ್ಡ ಘೋಷಣೆ ಮೊಳಗಿರುವ ಹೊತ್ತಲ್ಲೇ ಗಡಿಯಲ್ಲಿ ಇಂಟರ್ನ್ಯಾಷನಲ್ ಬಾರ್ಡರ್ IB ಮತ್ತೆ LOC ಎರಡೂ ಕಡೆ ಮಹತ್ವದ ಬೆಳವಣಿಗೆ ಆಗ್ತಾ ಇರೋದು. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಒಂದು ಕಡೆ Iran, Venezuela, Greenland ಅಂತ ಮಲ್ಟಿಪಲ್ ಲೊಕೇಶನ್ ಟಾರ್ಗೆಟ್ ಮಾಡಿಕೊಂಡು ಯುದ್ಧದ ಮೂಲಕವಾದರೂ ಸರಿ, ಯಾವ ದಾರಿಯಲ್ಲಾದರೂ ಸರಿ, ನಾನು ಅಂದುಕೊಂಡಿದ್ದನ್ನು ಸಾಧಿಸ್ತೀನಿ ಅಂತ ಟ್ರಂಪ್ ಈಗ ಸಮರವನ್ನ ಸಾರಿರುವ ಹೊತ್ತಲ್ಲೇ ಭಾರತದ ಗಡಿಯಲ್ಲಿ ಎಂಥ ಕಿತಾಪತಿ ಆಗ್ತಾ ಇದೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಶತಾಯಗತಾಯ ಈಗ ಟ್ರಂಪ್ ಈ ಅವಧಿಯಲ್ಲಿ ತಾನು ಅಂದುಕೊಂಡಿದ್ದನ್ನು ಸಾಧಿಸಬೇಕು, ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅನ್ನುವಂಥ ತನ್ನ ಘೋಷಣೆಯನ್ನು ನಿಜವಾಗಿಸಿ ಇನ್ನೊಂದು ಅವಧಿಗೆ, ಅಂದರೆ ಸಾಮಾನ್ಯವಾಗಿ ಅಮೆರಿಕದಲ್ಲಿ ಮೂರನೇ ಅವಧಿಗೆ ಅವಕಾಶ ಕಾಣಲ್ಲ ಅಲ್ಲಿ ಅಲಿಖಿತ ನಿಯಮದಂತೆ. ಆದರೆ ಮೂರನೇ ಅವಧಿಗೂ ತಾನು ಬರಬೇಕು, ನಿಯಮವನ್ನೇ ಬೇರೆ ರೀತಿಯಲ್ಲಿ ನನಗೋಸ್ಕರ ಸೃಷ್ಟಿಸಿದ್ರೂ ಪರವಾಗಿಲ್ಲ ಅನ್ನೋ ಮಟ್ಟಿಗೆ ಅತಿ ಆಸೆಗೆ ಬಿದ್ದು ಟ್ರಂಪ್ ಏನೆಲ್ಲ ದುಸ್ಸಾಹಸ ಮೆರೀತಾ ಇದ್ದಾರೆ ನೋಡ್ತಾ ಇದ್ದೀವಿ. Greenland ವಶಪಡಿಸ್ಕೊಳ್ಳೋದಿಕ್ಕೆ ಯುದ್ಧದ ತಯಾರಿಯನ್ನೇ ಮಾಡ್ಕೊಂಡಿದ್ದಾರೆ. ಸೇನಾಪಡೆ ತಯಾರಿ ಮಾಡ್ಕೊಂಡಿದೆ. ಹೇಗೂ ಅವ್ರಿಗೆ ಸೈನ್ಯನೂ ಇಲ್ಲ, ಏನೇ ಸೈನ್ಯ ಇದ್ರೂ ಕೂಡ ಅಮೆರಿಕ ಸೇನೆಯನ್ನು ಎದುರಿಸೋದು ಸುಲಭ ಅಲ್ಲ. ಮತ್ತು Iran ಮೇಲೆ ಎನಿ ಟೈಮ್ ಅಟ್ಯಾಕ್ ಮಾಡಬಹುದು, ವಾಯುದಾಳಿಗೆ ಅಮೆರಿಕ ಸಿದ್ಧತೆ ಮಾಡಿಕೊಂಡಿದೆ. ವೆನೆಜುವೆಲಾ ಕಥೆಯನ್ನು ನೋಡಿದ್ದೀವಿ. ಇಷ್ಟೆಲ್ಲದರ ನಡುವೆ ಭಾರತ ಮಾತ್ರ ಎದೆಯುಬ್ಬಿಸಿ ಅಮೆರಿಕದ ವಿರುದ್ಧ ಸೆಡ್ ಹೊಡೆದು ನಿಂತಿರೋದು. ಅಂದರೆ ಬಲಿಷ್ಠ ರಾಷ್ಟ್ರಗಳಾದರೂ ಕೂಡ ಅಮೆರಿಕದ ಜೊತೆಗೆ ಹೊಂದಾಣಿಕೆನಾದರೂ ಮಾಡ್ಕೊಂಡು ಹೋಗ್ತಾರೆ. ಆದರೆ ಭಾರತ ಬಹಳ ದೊಡ್ಡ ರಿಸ್ಕನ್ನೇ ತಗೊಂಡಿದೆ. ಸೆಡ್ ಹೊಡೆದು ರಿಸ್ಕ್ ತಗೊಳ್ಳದೆ ನಾವು ಮುಂದೆ ಹೋಗೋಕ್ಕಾಗಲ್ಲ, ನಾವಿವತ್ತು ಅಂಥ ಸ್ಥಿತಿಯಲ್ಲಿದ್ದೀವಿ, ಅಮೆರಿಕಾವನ್ನು ಹಿಮ್ಮೆಟ್ಟಿಸೋ ಸ್ಥಿತಿಯಲ್ಲಿದ್ದೀವಿ ಅಂತ ಸೆಡ್ ಹೊಡೆದಿದೆ. ಮಾತುಕತೆನೂ ಒಂದು ಕಡೆ ಆಗ್ತಾ ಇದೆ, ಟ್ರೇಡ್ ಡೀಲು ಮತ್ತೊಂದು ಕಡೆ ತಿರುಗೇಟನ್ನು ಕೊಟ್ಟಿದೆ. ಇಂತಹ ಸಮಯದಲ್ಲಿ ಏನು ಶುರುವಾಗಿದೆ ನೋಡಿ, ಪಾಕಿಸ್ತಾನ ಭಾರತದ ಬಾರ್ಡ್ರಲ್ಲಿ ಮೂರು ಪ್ರದೇಶಗಳಲ್ಲಿ, ಸಾಂಬಾ, ರಜೌರಿ ಮತ್ತು poonch, ಈ ಮೂರು ಡಿಸ್ಟ್ರಿಕ್ಟಲ್ಲಿ, jammukashmirದ ಮೂರು ಪ್ರದೇಶಗಳಲ್ಲಿ ಡ್ರೋನ್ ಹಾರಾಟ, ಪಾಕಿಸ್ತಾನದ ಡ್ರೋನ್ ಎಂಟ್ರಿ ಕೊಟ್ಟಿರೋದು. ಅಂದ್ರೆ LOC ಬಳಿ ಕೂಡ ಬಾಲ ಬಿಚ್ಚಿದೆ ಪಾಕಿಸ್ತಾನ. ನಮ್ಮ ಸೇನೆ ಫ್ಲೈಯಿಂಗ್ ಆಬ್ಜೆಕ್ಟ್ಸ್ ಅನ್ನ ಹೊಡೆದು ಹಾಕಿರೋದು. ಡೆವಲಪ್ಮೆಂಟ್ ಆಗ್ತಾ ಇದ್ದ ಹಾಗೆ ಒಂದು ಕ್ಷಣವೂ ಕೂಡ ತಡ ಮಾಡದೆ ಸರ್ಚ್ ಆಪರೇಷನ್ ಶುರುವಾಗಿದೆ. ಮತ್ತೆ ಸಸ್ಪೆಕ್ಟೆಡ್ ಡ್ರೋನ್ ಆಕ್ಟಿವಿಟಿ ವಿವಿಧ ವಲಯಗಳಲ್ಲಿ ಬೇರೆ ಕಡೆ ಕೂಡ ಇದೆಯಾ ಅನ್ನೋದಕ್ಕೆ ಸರ್ಚ್ ಆಪರೇಷನ್ನು, ಸೇನಾ ತಯಾರಿ ಎಲ್ಲ ಬಾರ್ಡ್ರಲ್ಲಿ ಏಕಾಏಕಿ ಕಾರ್ಯಾಚರಣೆ ಚುರುಕಾಗಿರೋದನ್ನು ಗಮನಿಸ್ತಾ ಇದ್ದೀವಿ. ಅಲ್ಲಿ ಕೌಂಟರ್ US measures ಅನ್ನ ತಗೊಂಡಿದ್ದಾರೆ. ಈಗ ಡ್ರೋನ್ ಮತ್ತೆ ಇಂತಹ ಹಾರಾಡುವಂತಹ ಯಾವುದೇ ಬಗೆಯ ಆಬ್ಜೆಕ್ಟ್ಸ್ ವಿರುದ್ಧ ನಮ್ಮ ಸೇನೆ ಕಾರ್ಯಾಚರಣೆಯನ್ನ ಈಗ ಶುರು ಮಾಡಿರೋದು. ಸೊ ಏನಾಗ್ತಾ ಇದೆ ಭಾರತ-ಪಾಕ್ ನಡುವೆ? ಪಾಕಿಸ್ತಾನದಿಂದ ನಿನ್ನೆ ಒಂದು ಘೋಷಣೆ ಮೊಳಗಿದೆ. ಮತ್ತೆ ಘೋಷಣೆ ಮೊಳಗಿದ್ದಷ್ಟೇ ಅಲ್ಲದೆ LOC ಹತ್ರ ಇದ್ದಕ್ಕಿದ್ದಂತೆ ಅವರು ಡಿಫೆನ್ಸಿವ್ ಸ್ಟ್ರಕ್ಚರ್ಸ್ನ ಬಿಲ್ಡ್ ಮಾಡಿಬಿಟ್ಟಿದ್ದಾರೆ. ಪಾಕಿಸ್ತಾನದವರು ಹ್ಯೂಮನ್ ಶೀಲ್ಡ್ಸು, ಕಣ್ಗಾವಲಿರಿಸುವಂಥ ವ್ಯವಸ್ಥೆಯನ್ನ ಮಾಡ್ಕೊಂಡಿರೋದು. ಯಾಕೆ ಪಾಕಿಸ್ತಾನ ಇದ್ದಕ್ಕಿದ್ದಂತೆ ಈ ಡೆಸ್ಪರೇಷನ್ ಅನ್ನ ತೋರಿಸ್ತಾ ಇದೆ ಅನ್ನೋದು ಕೂಡ ಮಹತ್ವದ ಬೆಳವಣಿಗೆಯ ಸುಳುವೇ ಆಗಿದೆ. ಸೊ ಪಾಕಿಸ್ತಾನ ನಿನ್ನೆ ಘೋಷಣೆ ಮಾಡಿರೋದೇನು, ಈ ಪೆಹಲ್ಗಾಮ್ ದಾಳಿಯ ರೂವಾರಿ ಅಂತಾನೆ ಕರೆಸ್ಕೊಂಡಂತಹ global terrorist, globally designated terrorist Kasuri. ಈ ಕಸೂರಿ ಲಷ್ಕರ್ ಎ ತೊಯ್ಬಾದ ಫೌಂಡರ್ ಮೆಂಬರ್ ಹಫೀಜ್ ಸೈಯದ್ ಜೊತೆಗೆ ಆತನನ್ನು ಬಿಟ್ಟರೆ ಈತನೇ ಸ್ಟ್ರಾಂಗ್ ಅನ್ನುವಷ್ಟು ಅವರ ಆಧಾರ ಸ್ತಂಭ, ಪೆಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಈತನಿಂದಾನೇ ಪಾಕಿಸ್ತಾನದ ಸೇನೆ ಜೊತೆ ಸೇರಿಕೊಂಡು ಡಿಸೈನ್ ಆಗಿತ್ತು. ಈತ ಏನು ಘೋಷಣೆ ಮಾಡಿದ್ದಾನೆ ಅಂದರೆ, ಡೆಲ್ಲಿ ಬಹಳ ದೊಡ್ಡ ತಪ್ಪು ಮಾಡಿಬಿಡ್ತು ಆಪರೇಷನ್ ಸಿಂಧೂರ್ ಆ ಟೈಮಲ್ಲಿ ಪಾಕಿಸ್ತಾನದ ಟೆರರ್ ಕ್ಯಾಂಪ್ಗಳನ್ನು ಟಾರ್ಗೆಟ್ ಮಾಡಿ ಬಹಳ ದೊಡ್ಡ ಮಿಸ್ಟೇಕ್ ಮಾಡಿಬಿಟ್ಟಿದೆ, ಅದಕ್ಕೆ ತಕ್ಕ ಪಾಠ ಕಾದಿದೆ ಅಂತ ಘೋಷಣೆಯನ್ನು ಮೊಳಗಿಸಿದ್ದಾನೆ. ಅಷ್ಟೇ ಅಲ್ಲ, ಪಾಕಿಸ್ತಾನದ ಸೇನೆ ನನ್ನನ್ನು ಯಾವ ರೀತಿ ಇನ್ವೈಟ್ ಮಾಡಿದೆ, ಏನೇ ಕಾರ್ಯಕ್ರಮ ವಿವಿಧ ಮಹತ್ವದ ಸಂದರ್ಭಗಳಲ್ಲಿ ಪಾಕಿಸ್ತಾನದ ಆರ್ಮಿ ನನಗೆ ಅಫಿಷಿಯಲ್ ಆಗಿ ಇನ್ವಿಟೇಷನ್ ಕೊಡುತ್ತೆ ಅಂತ ಒಂದು ಪ್ರೋಗ್ರಾಮ್ ಅಲ್ಲಿ ವೇದಿಕೆ ಮೇಲೇನೆ ಆತ ಘೋಷಣೆ ಮಾಡಿರೋದು, ಪಾಕಿಸ್ತಾನದ ಸೇನೆ ನನಗೆ ಇನ್ವೈಟ್ ಮಾಡಿದ್ದೆ, ಮಾಡ್ತಾನೆ ಇರುತ್ತೆ ಅಂತ. ಸೊ ಪಾಕಿಸ್ತಾನದ ಸೇನೆ ಮತ್ತು ಈತನ ನಂಟಂತೂ ಅದನ್ನೇನು ವಿಶೇಷವಾಗಿ ಹೇಳಬೇಕಾಗಿಲ್ಲ. ಈತನ ಮೂಲಕ ಏನು ಮಾಡಿಸಿತ್ತು ಪಾಕಿಸ್ತಾನ ಸೇನೆ, ISI ಮತ್ತು ಬೇರೆ ಬೇರೆ ದೇಶಗಳ ಸೀಕ್ರೆಟ್ ಹ್ಯಾಂಡ್ಸ್ ಸೇರಿಕೊಂಡು ಅಂತ. ಈಗ ನೋಡಿ, ಬಹಳ ದೊಡ್ಡ ತಪ್ಪು ಮಾಡಿದೆ, ಅದಕ್ಕೆ ಪಾಠ ಕಲಿಸ್ತೀವಿ ಅನ್ನುವಂಥ ಘೋಷಣೆ ಮೊಳಗಿಸಿರೋದು. ಅಷ್ಟೇ ಅಲ್ಲ, ಇನ್ನೂ ಒಂದು ಘೋಷಣೆ, 1000 ಆತ್ಮಾಹುತಿ ದಾಳಿಕೋರರು, ಜೈಷ್ ಉಗ್ರರ ಘೋಷಣೆ ಇದು. ಭಾರತದ ಮೇಲೆ ದಾಳಿಗೆ 1000 ಜೈಷ್ ಉಗ್ರರು ಸಿದ್ಧ, ಸಿಂಧೂರ ಏಟು ತಿಂದ ಮಸೂದ್ ಅಜರ್ ಗುಡುಗಿರೋದಿದು. ಒಂದ್ ಕಡೆ ಹಫೀಜ್ ಸೈಯದ್ ಬಲಗೈ ಅಂತಿರುವಂತಹ ಕಸೂರಿ ಘೋಷಣೆ ಆಗಿದ್ರೆ, ಈ ಕಡೆ ಜೈಷ್ ಸಂಘಟನೆ ಕೂಡ ಘೋಷಿಸಿದೆ. ಸೊ ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್ ಎರಡೂ ಕಡೆಯಿಂದ ಘೋಷಣೆ ಮೊಳಗಿದೆ. ನೋಡಿ, ಉಗ್ರ ನಾಯಕನ ಆಡಿಯೋ ಕೂಡ ಈಗ ಬಿಡುಗಡೆ ಆಗಿದೆ. ಅಂದ್ರೆ ಭಾರತಕ್ಕೆ ಎಚ್ಚರಿಕೆ ರೀತಿಯಲ್ಲಿ ಆ ಆಡಿಯೋ ರಿಲೀಸ್ ಆಗಿರೋದು. ಭಾರತ ವಿರುದ್ಧ ಒಬ್ಬರಲ್ಲ, ಒಬ್ಬರು ಇಬ್ಬರು ಅನ್ಕೊಂಡ್ರ ನೂರಾರು ಅಲ್ಲ, 1000ಕ್ಕೂ ಹೆಚ್ಚು ಆತ್ಮಾಹುತಿ ದಾಳಿಕೋರರು ರೆಡಿಯಾಗಿದ್ದಾರೆ. ಉಗ್ರಗಾಮಿ ಸಂಘಟನೆಯ ಸಂಸ್ಥಾಪಕ ಮಸೂದ್ ಅಜರೇ ಇದನ್ನ ಭಾರತಕ್ಕೆ ಎಚ್ಚರಿಕೆ ರೀತಿಯಲ್ಲಿ ಕೊಟ್ಟಿರೋದು ಸಂಚಲನಕ್ಕೆ ಕಾರಣ ಆಗಿದೆ. ಈ ಟೈಮಿಂಗು ಒಂದ್ ಕಡೆ ಡ್ರೋನ್ ಎಂಟ್ರಿ ಕೊಟ್ಟಿದೆ, ಮತ್ತೊಂದ್ ಕಡೆ ಅಲ್ಲಿ LET ಉಗ್ರನ, ಅದು ಗ್ಲೋಬಲಿ ಡೆಸಿಗ್ನೇಟೆಡ್ ಉಗ್ರನ ಘೋಷಣೆ. ಇಲ್ಲಿ ದಾಳಿಕೋರರು ನನ್ನ ಅನುಮತಿಗೆ ಕಾಯ್ತಿದ್ದಾರೆ. 1000+ ಆತ್ಮಾಹುತಿ ದಾಳಿಕೋರರಿಗೆ ಒಂದೇ ಒಂದು ಅಪ್ಪಣೆ ಕೊಟ್ರೆ ಭಾರತದ ಕತೆ ಏನಾಗುತ್ತೆ ನೋಡಿ ಅಂತ ಆತ ಘೋಷಣೆ ಮಾಡಿರೋದು.
ಯಾಕಂದ್ರೆ ಆಪರೇಷನ್ ಸಿಂಧೂರದ ವೇಳೆ ಜೈಷ್ ಉಗ್ರರ ನೆಲೆಗಳನ್ನು ಛಿದ್ರ ಮಾಡಿತ್ತು ಭಾರತ ಸೇನೆ. ಭಾರತ ಸೇನೆ ಕೆಲವೇ ಕೆಲವು ಗಂಟೆಗಳಲ್ಲಿ ಅವರ ಉಗ್ರ ತಾಣಗಳನ್ನು ಹೊಡೆದು ಹಾಕಿ 9 ಉಗ್ರ ತಾಣಗಳು ಮತ್ತು 150ಕ್ಕೂ ಉಗ್ರರು ಫಿನಿಶ್ ಆಗಿ ಅವರ ಪಾಕಿಸ್ತಾನ ಸೇನೆಯ ನೂರಾರು ಜನ ಸೈನಿಕರು ಸತ್ತು ಬಿದ್ದು ಅವರ 12 ಏರ್ ಬೇಸ್ಗಳನ್ನು ಉಡೇಸ್ ಮಾಡಿ ಇಡೀ ಜಗತ್ತು ತಿರುಗಿ ನೋಡುವಂಥ ಒಂದು ಇತಿಹಾಸವನ್ನು ನಿರ್ಮಿಸಿದೆ. ಶತಮಾನದವರೆಗೂ ಈ ಒಂದು ದಾಖಲೆ ಉಳಿಯುತ್ತೆ. ಕೆಲವೇ ಗಂಟೆಗಳಲ್ಲಿ ಇಷ್ಟೆಲ್ಲ ಮಾಡಬಹುದು ಒಂದು ದೇಶದಲ್ಲಿ, ಅದು ನ್ಯೂಕ್ಲಿಯರ್ ಪವರ್ ಇರುವಂಥ ದೇಶದಲ್ಲಿ ಅನ್ನೋದು ಅಷ್ಟು ದೊಡ್ಡ ದಾಖಲೆಯನ್ನು ಭಾರತ ಸೇನೆ ನಿರ್ಮಿಸಿದೆ. ಅದನ್ನ ನೆನಪಿಸ್ಕೊಂಡು ಆತ ಹೇಳ್ತಿರೋದು, ಮಸೂದ್ ಅಜರ್ನ ಕುಟುಂಬದ ಸದಸ್ಯರು ಸತ್ತು ಹೋಗಿದ್ದಾರೆ, 8-10 ಜನ. ಆತನ ಕಣ್ಣು ಮುಂದೆ ಛಿದ್ರವಾಗಿದೆ ದೇಹ ಆತನ ಕುಟುಂಬಸ್ಥರದ್ದು. ಈಗ ಭಾರತದ ಮೇಲೆ ದಾಳಿಗಾಗಿ ಉಗ್ರರು ಸರ್ವ ತಯಾರಿಯಲ್ಲಿದ್ದಾರೆ, ನನ್ನ ಒಂದೇ ಒಂದು ಆದೇಶಕ್ಕೆ ಕಾಯ್ತಾ ಇದ್ದಾರೆ ಅನ್ನುವ ಮೂಲಕ ಎನಿ ಟೈಮ್ ಭಾರತದ ಮೇಲೆ ಪಾಕಿಸ್ತಾನ ಅಟ್ಯಾಕ್ ಮಾಡುತ್ತೆ ಅನ್ನುವ ಘೋಷಣೆಯನ್ನ ಮೊಳಗಿಸಿರೋದು. ಈ ಡ್ರೋನ್ ವಿಚಾರದಲ್ಲಿ ಹೆಂಗಾಗಿದೆ ಅಂದ್ರೆ, ಇತ್ತೀಚೆಗಷ್ಟೇ ಈಗೊಂದು 10 ದಿನಗಳ ಹಿಂದೆ ಇದೇ ಥರ ಒಂದು ಡ್ರೋನು ಗಡಿ ದಾಟಿ ಬಂದು ಕೆಲವು ಏನು ಸ್ಫೋಟಕ, IED, drugs ಎಲ್ಲ ಡ್ರಾಪ್ ಮಾಡಿ ಹೋಗಿತ್ತು. ಅದನ್ನು ವಶಕ್ಕೆ ಪಡೆದಿದ್ರು, ಬೇಕು ಅಂತಾನೆ ಅದನ್ನು ಪರಿಶೀಲಿಸೋದಕ್ಕೆ ನಮ್ಮ ಸೈನ್ಯ ವಶಕ್ಕೆ ಪಡೆದಿತ್ತು. ಈಗ ಡ್ರೋನ್ಗಳನ್ನು ಹಿಮ್ಮೆಟ್ಟಿಸಿದ್ದಾರೆ, ಹೊಡೆದು ಹಾಕಿದ್ದಾರೆ. ಕೆಲವೇ ಕೆಲವು ಸೆಕೆಂಡ್ಗಳು ಗಡಿ ದಾಟೋಕೆ ಟ್ರೈ ಮಾಡಿ ವಾಪಸ್ ಹೋಗಿರೋದು, ಉಳಿದಿದ್ದನ್ನು ಗಡಿ ದಾಟೋಕ್ಕಿಂತ ಮುಂಚೆನೆ ಹಿಮ್ಮೆಟ್ಟಿಸಿ ಹೊಡೆದು ಹಾಕಿದ್ದಾರೆ ನಮ್ಮ ಸೈನಿಕರು. ಈ ಹೊತ್ತಲ್ಲಿ ನೋಡಿ, ಇದು ತುಂಬಾ ಇಂಪಾರ್ಟೆಂಟು. ತಾನು ಆತ್ಮಾಹುತಿ ದಾಳಿಕೋರರು ಎಷ್ಟು ರೆಡಿ ಇದ್ದಾರೆ ಅಂತ ಕಂಪ್ಲೀಟ್ ನಂಬರ್ ಹೇಳಿದ್ರೆ ವಿಶ್ವನೇ ಶೇಕ್ ಆಗುತ್ತೆ, ವಿಶ್ವದ ಮಾಧ್ಯಮಗಳಲ್ಲಿ ಇದು ದೊಡ್ಡ ಸಂಚಲನ ಸೃಷ್ಟಿಯಾಗುತ್ತೆ. ಸೊ ನಾನು ಪೂರ್ತಿ ನಂಬರನ್ನು ಹೇಳ್ತಾ ಇಲ್ಲ. ಇವ್ರಿಗೆ ಮತ್ತೆ ಸೈಟು, ಕಾರು, ಬೈಕು, ವಿದೇಶಗಳ ವೀಸಾ ಯಾವುದೇ ಬಗೆಯಲ್ಲೂ ಕೂಡ ಆಸೆ, ಆಕಾಂಕ್ಷೆ, ಬಯಕೆಯನ್ನು ಒಡ್ಡಿಲ್ಲ. ಅವ್ರ ಫ್ಯಾಮಿಲಿಗೆ ಯಾವುದೇ ಬಗೆಯ ಆಫರು ಇಲ್ಲ. ಜಸ್ಟ್ ನಾವು ಹುತಾತ್ಮರಾಗಬೇಕು ಅನ್ನೋ ಏಕೈಕ ಬಯಕೆಯೊಂದಿಗೆ ದಾಳಿಕೋರರು ಬರ್ತಾ ಇದ್ದಾರೆ ಭಾರತವನ್ನ ಸರ್ವನಾಶ ಮಾಡಕ್ಕೆ ಅಂತ ಆತ ಬಾಯಿ ಬಡ್ಕೊಂಡಿರುವಂಥ ಆಡಿಯೋವನ್ನ ಬಿಟ್ಟಿರೋದು. ಸೊ ಎರಡು ಸಂಘಟನೆಗಳ ಅತ್ಯಂತ ಪ್ರಮುಖ ಉಗ್ರರು, ಜಾಗತಿಕ ಹಣೆಪಟ್ಟಿ ಕಟ್ಟಿಕೊಂಡಿರುವಂಥ ಉಗ್ರರು ಭಾರತದ ವಿರುದ್ಧ ಈ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಇದುವರೆಗೆ 5 ಡ್ರೋನ್ಗಳಾಗಿವೆ. ಮುಂಜಾಗ್ರತಾ ಕ್ರಮಕ್ಕೆ ಅಂತ ಈ ಗಡಿಯಲ್ಲಿ ಎಲ್ಲ ಬಗೆಯ ಕಟ್ಟೆಚ್ಚರ ವಹಿಸಿದ್ದಾರೆ. ವಾಯು ರಕ್ಷಣಾ ವ್ಯವಸ್ಥೆಯನ್ನು ಕೂಡ ಸಕ್ರಿಯಗೊಳಿಸಲಾಗಿದೆ. ಏರ್ ಡಿಫೆನ್ಸ್ ಸಿಸ್ಟಮ್ ರೆಡಿಯಾಗಿ ನಿಂತಿದೆ ಪಾಕಿಸ್ತಾನವನ್ನು ಬಗ್ಗು ಬಡಿಯೋದಕ್ಕೆ. ಇದು ಹೆಂಗಿದೆ ಅಂದ್ರೆ ಪರಿಸ್ಥಿತಿ, ಬಾಂಗ್ಲಾದಲ್ಲಿ ಲೆಕ್ಕವಿಲ್ಲದಷ್ಟು ಹಿಂದೂಗಳ ಮಾರಣ ಹೋಮ. ಆಗ ಭಾರತ ಅಟ್ಯಾಕ್ ಮಾಡುತ್ತೆ ಅಂತ ನಿರೀಕ್ಷೆ ಇತ್ತು. ಬಾಂಗ್ಲಾದ ಮೇಲೆ ಅಟ್ಯಾಕ್ ಮಾಡಿದ್ರೆ ಪಾಕಿಸ್ತಾನ ಭಾರತದ ಮೇಲೆ ಬೀಳೋದು ಅಂತ. ಅದಾಗ್ಲಿಲ್ಲ. ಯಾಕಂದ್ರೆ ಇದು ಅಮೆರಿಕದ ಹುನ್ನಾರ, ಯಾವ್ಯಾವ ರಾಷ್ಟ್ರಗಳ ಕೈವಾಡ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತು. ಭಾರತ ಸಮಸ್ಯೆ ಮಾಡಬೇಕು ಅಂತಾನೆ ಕೆಣಕ್ತಿರೋದ್ರಿಂದ ಭಾರತ ಸಹಿಸ್ಕೊಂಡಿದೆ. ಸಹಿಸ್ಕೊಂಡಿದೆ ಅಂದ್ರೆ ಅದನ್ನ ಲೈಟಾಗಿ ತಗೊಂಡಿದೆ ಅಂತಲ್ಲ, ಸಮಯಕ್ಕಾಗಿ ಕಾಯ್ತಿದೆ. ಈ ಹೊತ್ತಲ್ಲಿ ಪಾಕಿಸ್ತಾನವೇ ಈಗ ದಾಳಿಗೆ ಇಳಿಯುವಂತಹ ಸಂಭವ ಕಾಣ್ತಿದೆ. ನೋಡಿ, ಮೊನ್ನೆ ಅಷ್ಟೇ ಅಮೆರಿಕದ ಗುಪ್ತಚರ ರಿಪೋರ್ಟ್ ಅಂತ ರಿಲೀಸ್ ಮಾಡಿದ್ರು.
ಭಾರತಕ್ಕೇನು ಗುಪ್ತಚರ ರಿಪೋರ್ಟ್ ಇಲ್ವಾ? ಅಮೆರಿಕ ಗುಪ್ತಚರ ರಿಪೋರ್ಟ್ ಅಂತ ರಿಲೀಸ್ ಮಾಡಿದ್ರು. ಏನಂತ? ಪೆಹಲ್ಗಾಮ್ ದಾಳಿಯನ್ನ ಮೀರಿಸುವಂತ ಮತ್ತೊಂದು ಉಗ್ರ ದಾಳಿ ಭಾರತದ ಮೇಲೆ ಪಾಕಿಸ್ತಾನದಿಂದ ಆಗುತ್ತೆ, ಆ ದಾಳಿ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಭಯಂಕರ ಯುದ್ಧ ಸಂಭವಿಸುತ್ತೆ ಅಂತ ಹೊಸ ವರ್ಷದ ಹೊಸ್ತಿಲಲ್ಲಿ ಒಂದು ರಿಪೋರ್ಟ್ ಅನ್ನ ಬಿಡುತ್ತೆ. ಭಾರತಕ್ಕೆ ಎಚ್ಚರಿಕೆ ರೀತಿಯಲ್ಲಿ ಇನ್ನೊಂದು ದಾಳಿ, ಅದಾದ ಮೇಲೆ ದೊಡ್ಡ ಯುದ್ಧ ಅಂತ. ಸೊ ಇಷ್ಟೆಲ್ಲ ಹೇಳಿದ ಇವರೇ ಇದ್ರೆ ಹಿಂದೆ ಇದ್ದಾರೆ ಅನ್ನೋದು ಅಲ್ಲಿ ಸ್ಪಷ್ಟವಾಗಿ ಕಂಡಿತ್ತು. ಬೇರೆ ಬೇರೆ ರಾಷ್ಟ್ರಗಳಲ್ಲಿ ದಂಗೆ ಎಬ್ಬಿಸ್ತಿರುವಂಥ ಅಮೆರಿಕ. ಇರಾನ್ನಲ್ಲಿ ಏನಾಗ್ತಿದೆ ಅಂತ ಗೊತ್ತು ನಮಗೆ. ಇರಾನ್ನಲ್ಲಿ ಇರಾನ್ ದೇಶ ಭ್ರಷ್ಟ ಅಂತ ಹೊರಗಡೆ ಹಾಕಿರುವಂಥ ಪ್ರಿನ್ಸು ಅಮೆರಿಕ ಆಶ್ರಯದಲ್ಲಿದ್ದಾನೆ. ಆತ ಇಲ್ಲಿ ನಡೀತಿರುವಂಥ ಗಲಭೆಗೆಲ್ಲ ಕುಮ್ಮಕ್ಕು ಕೊಟ್ಟು ವಿದೇಶಿ ಶಕ್ತಿಯ ಮೂಲಕವೇ ಇರಾನ್ ಅನ್ನು ಹೊತ್ತು ಉರಿಸ್ತಿದ್ದಾರೆ. ಮತ್ತೆ ಎನಿ ಟೈಮ್ ದಾಳಿ ಮಾಡುವಂತ ಸಂಭವ ಕಾಣ್ತಿದೆ. ಸರ್ವ ರೀತಿಯಲ್ಲೂ ಕೂಡ ವಾಯು ದಾಳಿಗೆ, ಇರಾನ್ ಮೇಲೆ ವಾಯು ದಾಳಿಗೆ ತಯಾರಿಯನ್ನು ಮಾಡಿಕೊಂಡಿರುವುದು, ಆ ಪ್ರಿನ್ಸ್ ಪಹ್ಲವಿಗೆ ಪಟ್ಟ ಕಟ್ಟೋದಿಕ್ಕೂ ಕೂಡ ತಯಾರಿಗಳಾಗಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ವಿದೇಶದವರು ಬಂದು ಇರಾನ್ನಲ್ಲಿ ಅವರು ಭಾಷೆನೂ ಮಾತಾಡ್ದಿರೋರು ಬಂದು ಗಲಾಟೆ ಮಾಡಿ ಕಲ್ಲು ಹೊಡಿತಿದ್ದಾರೆ. ಸಾವಿರ ಸಾವಿರ ಜನರ ಸಾವಾಗಿ ಹೆಣ ಇಡೋಕ್ ಜಾಗ ಇಲ್ಲದೆ ಒಂದ್ರ ಮೇಲೊಂದು ಜೋಡಿಸಿಡೋ ಥರದ ಸಾವು ನೋವು ದಂಗೆ ಅಲ್ಲಾಗಿದೆ. ಇರಾನ್ನಲ್ಲಿ ಹೇಳ ತೀರದಾಗಿದೆ ಪರಿಸ್ಥಿತಿ. ಸೊ ಭಾರತದಲ್ಲಿ ಅಂಥ ಸ್ಥಿತಿಯನ್ನ ಸೃಷ್ಟಿಸಬೇಕು. ಯಾರೂ ಊಹಿಸದ ರೀತಿಯಲ್ಲಿ ಬೆಳವಣಿಗೆ ಹೊಂದ್ತಾ ಇರುವಂತಹ ಒಂದು ದೇಶ ಬಿಟ್ರೆ ಚೀನಾ ಆಗ್ಬಿಡುತ್ತೆ, ಇನ್ನೊಂದು ಚೀನಾನೇ ಆಗ್ಬಿಡುತ್ತೆ ಭಾರತ. ಹಾಗಾಗಿ ಇಲ್ಲೇ ಕಟ್ಟು ಹಾಕಬೇಕು ಅಂತ ಪ್ರಯತ್ನಿಸ್ತಿರುವ ಮತ್ತು ತನಗೇ ಸೆಡ್ಡು ಹೊಡೆದಿರುವಂಥ ಮೋದಿಯ ಅಧಿಕಾರ ಕುರ್ಚಿ ಶೇಕ್ ಆಗಬೇಕು, ಜನನೇ ಕಿತ್ತೆಸಬೇಕು ಅನ್ನೋ ರೀತಿಯಲ್ಲಿ ಬಯಕೆಯಲ್ಲಿರುವಂಥ ಟ್ರಂಪ್ ಈಗ ಪಾಕಿಸ್ತಾನ ಎನಿ ಟೈಮ್ ದಾಳಿ ಮಾಡುತ್ತೆ ಅಂತ ಘೋಷಣೆ ಮಾಡಿದ್ದು ಆಗಿದೆ. ಉಗ್ರರ ದಾಳಿ, ಆಮೇಲೆ ಯುದ್ಧ ಅಂತ ಅವರ ರಿಪೋರ್ಟು. ಅದೇ ಟೈಮಲ್ಲಿ ಶುರುವಾಗಿಬಿಟ್ಟಿದೆ ಪಾಕಿಸ್ತಾನದಿಂದ ಕಿತಾಪತಿ. ಸೊ ಅಮೆರಿಕ ಬಯಸ್ತಿರುವಂತೆ ಇನ್ನು ಬೇರೆ ಆಪ್ಷನ್ನೇ ಉಳಿದಿಲ್ಲ ಅಂದರೆ ಯಾವುದೇ ಸಮಯದಲ್ಲಿ ಯುದ್ಧ ಶುರುವಾಗಬಹುದು ಅನ್ನೋ ಥರಾನೇ ಇದೆ ಪರಿಸ್ಥಿತಿ. ಆದರೆ ಇದು ಎಷ್ಟು ಡೇಂಜರಸ್ ಈ ರೀತಿಯ ಯುದ್ಧಕ್ಕೆ ಅವಕಾಶ ಮಾಡಿಕೊಡೋದು ಅಂದರೆ ನೋಡಿ, ಅಮೆರಿಕ ವೆನೆಜುವೆಲಾದ ಮೇಲೆ ಒಂದು ವಿಚಿತ್ರವಾದ ದಾಳಿ ಮಾಡಿದೆ. ಅದು ಎಲ್ಲ ಕಡೆ ಜೋರು ಚರ್ಚೆಯಲ್ಲಿದೆ. ಈಗ ರಕ್ತ ಕಾರ್ಕೊಂಡಿದ್ದಾರೆ, ಏನಾಯ್ತು ಅನ್ನೋದೇ ಗೊತ್ತಿಲ್ಲ. ಗನ್ನು ಬಾಂಬು ಅಲ್ಲ, ಯಾವುದೋ ಬಗೆಯ ಒಂದು ವಿಶೇಷವಾದ ಗೌಪ್ಯವಾದ ಅಸ್ತ್ರವನ್ನು, ನಿಗೂಢವಾದಂಥ ಅಸ್ತ್ರವನ್ನು ಪ್ರಯೋಗ ಮಾಡುತ್ತೆ ಅಮೆರಿಕ. ಅಂದ್ರೆ ಅಮೆರಿಕದ ಸೈನಿಕರು ಪ್ರಯೋಗ ಮಾಡ್ತಾರೆ. ತುಂಬಾ ಕಡಿಮೆ ಜನ ಬಂದಿರ್ತಾರೆ ಅಲ್ಲಿ, ಸಾನಿಕ್ ಬೂಮ್ ಅಂತ. ಅದನ್ನು ಪ್ರಯೋಗ ಮಾಡ್ತಿದ್ದ ಹಾಗೆ ತಲೆ ಒಳಗಡೆನೇ ಏನೋ ಬ್ಲಾಸ್ಟ್ ಆದಂಗೆ ಆಗುತ್ತೆ, ಮೂಗಲ್ಲಿ ಬಾಯಲ್ಲಿ ರಕ್ತ ಬರೋಕ್ ಶುರುವಾಗುತ್ತೆ, ಆ ಕಡೆ ಈ ಕಡೆ ಅಲುಗಾಡಕ್ಕೂ ಆಗಲ್ಲ ಸೈನಿಕರಿಗೆ, ಹಂಗೆ ಬಿದ್ದೋಗ್ತಾರೆ. ಅಮೆರಿಕವನ್ನು ಎದುರು ಹಾಕೊಳ್ಳೋಕೆ ಸಾಧ್ಯವೇ ಇಲ್ಲ, ನಾವು ಇಂಥದ್ದನ್ನ ನೋಡೇ ಇರಲಿಲ್ಲ, ಅಂತಹ ಟೆಕ್ನಾಲಜಿಯನ್ನ ಅಮೆರಿಕ ಹೊಂದಿದೆ ಅಂತ ಅವರೆಲ್ಲ ಮೀಡಿಯಾಗಳಿಗೀಗ ಇಂಟರ್ವ್ಯೂ ಕೊಡ್ತಿದ್ದಾರೆ.
ಯಾವ ಬಗೆಯಲ್ಲಿ ಮೈಕ್ರೋವೇವ್ಗಳ ಶಕ್ತಿ ಮೂಲಕ, ಲೇಸರ್ ಕಿರಣಗಳ ಮೂಲಕವೇ ಆಪರೇಟ್ ಆಗುವ, ಏನು ಬಾಹ್ಯವಾಗಿ ಕಣ್ಣಿಗೆ ಕಾಣದ ರೀತಿಯಲ್ಲೇ ಶತ್ರುಗಳನ್ನು ಹೊಡೆದುರುಳಿಸುವಂತಹ ಅಸ್ತ್ರಗಳನ್ನು ಬಳಸ್ಕೊಂಡು ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡೋದಕ್ಕೆ ಈಗ ಅಮೆರಿಕ ಹೊರಟಿದೆ. ಸಹಜವಾಗಿ ಪಾಕಿಸ್ತಾನ, ಬಾಂಗ್ಲಾ, ಇಂಡಿಯಾ ಅಂತ ಬಂದಾಗ ಅಮೆರಿಕ ಬಂದು ನಿಂತು ಬಿಡುತ್ತೆ. ಸೊ ನಾವು ಎಲ್ಲದಕ್ಕೂ ತಯಾರಾಗಬೇಕಾಗತ್ತೆ. ಭಾರತವನ್ನು ಸರ್ವನಾಶ ಮಾಡಬೇಕು, ಇಲ್ಲಿನ ಆರ್ಥಿಕತೆ ಸಂಪೂರ್ಣವಾಗಿ ನೆಲಕಚ್ಚಬೇಕು, ಭಾರತದಲ್ಲಿ ಸಾವು ನೋವು ಆಗಿ ರಕ್ತಪಾತ ಆಗಬೇಕಿಲ್ಲಿ ಅಂತ ದಂಗೆಯ ಮೂಲಕ ಆದರೂ ಆಗಲಿ, ಯುದ್ಧದ ಮೂಲಕ ಆದರೂ ಆಗಲಿ, ಒಟ್ಟಿನಲ್ಲಿ ನಾಯಕತ್ವ ಬದಲಾಗ್ಬಿಟ್ರೆ ಭಾರತ ದೇಶದ ಹಣೆ ಬರಹ ಚೇಂಜ್ ಆಗ್ಬಿಡತ್ತೆ. ಅದನ್ನು ಮಾಡಲೇಬೇಕು ಅಂತ ನಿಂತಿದ್ದಾರೆ. ಸೊ ಇದೆಲ್ಲವನ್ನ ನೋಡಿಕೊಂಡು ಬಹಳ ಪೂರ್ವ ತಯಾರಿ, ಮುನ್ನೆಚ್ಚರಿಕೆ, ಚಾಕಚಕ್ಯತೆ, ಚಾಣಾಕ್ಷತೆಯೊಂದಿಗೆ ಭಾರತ ಹೆಜ್ಜೆ ಮುಂದಿಡಬೇಕು. ಒಂದು ಹೆಜ್ಜೆ ಮುಂದಿಟ್ಟರೂ ಕಷ್ಟ, ಹಿಂದಿಟ್ಟರೂ ಕಷ್ಟ ಅನ್ನೋ ಸ್ಥಿತಿಯಲ್ಲಿ ಭಾರತವನ್ನ ಸಿಕ್ಕಿಸೋಕೆ ನೋಡ್ತಿದೆ ಅಮೆರಿಕ. ಈ ಪಾಕ್ ಬಾಂಗ್ಲಾದ ಮೂಲಕ ಜೋರಾಗಿದೆ ಗಡಿಯಲ್ಲಿ ಪರಿಸ್ಥಿತಿ, ಬಿಸಿ ಏರ್ತಾ ಇದೆ. ಹಾಗಾಗಿ ಮೋದಿ ಈ ಸವಾಲನ್ನ ಸೂಕ್ತವಾಗಿ ಎದುರಿಸೋದಕ್ಕೆ ಸೈನ್ಯಕ್ಕೆ ಸರ್ವ ಅಧಿಕಾರವನ್ನೂ ಕೂಡ ಕೊಟ್ಟಿದ್ದಾರೆ. ಇಂಟರ್ನಲ್ಲಿ ಆ ಸಂದೇಶನೂ ಹೋಗಿದೆ ಅನ್ನೋದು ಸಿಗ್ತಿರುವಂತಹ ಸುದ್ದಿ. ನಮ್ಮ ಸೇನಾ ನೆಲೆಗಳು ಕೂಡ ಈಗಾಗಲೇ ಬಾಂಗ್ಲಾ ಬಾರ್ಡರ್ ಅಲ್ಲಿ ಸ್ಥಾಪನೆಯಾಗಿದೆ. ಅಂದರೆ ಇನ್ನು ಎಕ್ಸ್ಟ್ರಾ ವಿಶೇಷವಾಗಿ ಅಲ್ಲಿ ಅಂಡರ್ಗ್ರೌಂಡ್ ಶಸ್ತ್ರಾಗಾರದಿಂದ ಹಿಡಿದು ಎಲ್ಲ ತಯಾರಿ ಬಾಂಗ್ಲಾ ಗಡಿಯಲ್ಲೂ ಮಾಡ್ಕೊಂಡಿರೋದು, ಪಾಕ್ ಗಡಿಯಲ್ಲೂ ಕೂಡ ಈಗ ಚಟುವಟಿಕೆ ಬಿರುಸು ಪಡ್ಕೊಳ್ತಿದೆ ಇದ್ದಕ್ಕಿದ್ದಂತೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.